ಸ್ಟಾರ್ಟ್.
ನನ್ನ ಹೆಸರು ಶ್ರೇಯಾ, ನಾನು ಎಂಟನೇ ತರಗತಿಲಿ ಓದ್ತಿದ್ದೀನಿ. ನಮ್ಮ ಶಾಲೆ ಹೆಸರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ, ಸೆವೆನ್ ಫಾರ್ಟಿ ಮಾವಿನಹಳ್ಳಿ.
ನನ್ನ ಹೆಸರು ಪ್ರಿಯಾಂಕಾ, ನಾನು ಎಂಟನೇ ತರಗತಿಲಿ ಓದ್ತಿದ್ದೀನಿ. ನಮ್ಮ ಸ್ಕೂಲ್ ನಮ್ಮ ಸ್ಕೂಲ್ ಹೆಸರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ, ಮಾವಿನಹಳ್ಳಿ, ಸೆವೆನ್ ಫಾರ್ಟಿ.
ನಾನು ನಮಗೆ ಬಂದಿರೋ ಸೆಕ್ಟರ್, ನಾವು ತಗೊಂಡಿರೋ ಡಿವಿ ಸೆಕ್ಟರ್ ಯಾವುದು ಅಂದರೆ administration and governance.
Administration and governance ಅಂದರೆ ಆಡಳಿತ ಮತ್ತು ಅನುಶಾಸನ.
ಇದರಲ್ಲಿ ಫೋರ್ ಫೋರ್ ಸೆಕ್ಟರ್ಸ್ ಬರ್ತವೆ, ಫೋರ್ ಡಿವಿಷನ್ಸ್ ಬರ್ತವೆ.
ಅದರಲ್ಲಿ ಫಸ್ಟ್ನೇದು ಸಿವಿಲ್ ಸರ್ವೀಸಸ್ ಮತ್ತು ಸೆಕೆಂಡ್ನೇದು ಸೂಪರ್ವೈಸರಿ.
ಇನ್ನೊಂದು ನಾನ್ ಸೂಪರ್ವೈಸರಿ ಮತ್ತು ಟೆಕ್ನಿಕಲ್.
ಸಿವಿಲ್ ಸರ್ವೀಸಸಲ್ಲಿ ಸಿವಿಲ್ ಸರ್ವೀಸಸಲ್ಲಿರೋ ಜಾಬ್ಗಳು ಯಾವ್ಯಾವು ಅಂದರೆ I A S, I P S, I F O S, I F S, I R I P S I P S ಮತ್ತು I R S ಮತ್ತು ಪಿ ಸಿ ಎಸ್ ಅಂತ ಬರ್ತವೆ. ಸೂಪರ್ವೈಸರಿಲಿ income tax inspector, assistant officer, income tax.
ಮತ್ತು ನಾನ್ ಸೂಪರ್ವೈಸರಲ್ಲಿ ಕ್ಲರ್ಕು ಮತ್ತು ಮಲ್ಟಿ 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 ಸ್ಟಾಫ್ ಬರ್ತಾರೆ ಮತ್ತು ಪ್ರೈಮರಿ ಟೀಚರ್ ಬರ್ತಾರೆ. ಮತ್ತು ಟೆಕ್ನಿಕಲಲ್ಲಿ ಯಾರು ಬರ್ತಾರೆ ಅಂದರೆ ಗಾ ಡ್ರೈವರ್ ಬರ್ತಾರೆ, ಗಾರ್ಡನ್ ಬರ್ತಾರೆ, ವಾಚ್ಮ್ಯಾನ್ ಬರ್ತಾರೆ ಮತ್ತು ಇನ್ನೂ ಮುಂತಾದವರು ಬರ್ತಾರೆ.
ನಮಗೆ ಸಿವಿಲ್ ಸರ್ವೀಸಸಲ್ಲಿ ಬೇಕಾಗಿರೋ ವರ್ಕ್ ಇಂಟ್ರೆಸ್ಟ್ಗಳು ಯಾವ್ಯಾವು ಅಂದರೆ ಸೋಷಿಯಲ್ಲು, ಲೀಡರ್ಶಿಪ್ಪು, ಅನಾಲಿಟಿಕಲ್ಲು. ಮತ್ತು ಸೂಪರ್ವೈಸರಿಲಿ ಸೋಷಿಯಲ್ಲು, ಲೀಡರ್ಶಿಪ್ಪು ಮತ್ತು ಆರ್ಗನೈಸರ್ ಬೇಕು.
ಮತ್ತು ನಾನ್ ನಾನ್ ಸೂಪರ್ವೈಸರಲ್ಲಿ ಯಾವ ಸ್ಕಿಲ್ ಬೇಕು ಅಂದರೆ ಸೋಷಿಯಲ್ ಬೇಕು, ಪ್ರಾಕ್ಟಿಕಲ್ ಬೇಕು ಮತ್ತು ಆರ್ಗನೈಸರ್ ಬೇಕು. ಆದರೆ ಅದೇ ಥರ ಸೇಮ್ ಟೆಕ್ನಿಕಲಲ್ಲೂ ಸಹ ಸೋಷಿಯಲು ಸೋಷಿಯಲು ಪ್ರಾಕ್ಟಿಕಲ್ಲು ಮತ್ತು ಆರ್ಗನೈಸರ್ ಬೇಕು.
ನಾವು ಸಿವಿಲ್ ಸಿವಿಲ್ ಸರ್ವೀಸಸಲ್ಲಿ ಬೇಕಾಗಿರೋ ಜಾಬ್ಗಳಿಗೆ ಎಜುಕೇಷನ್ ಪಾತ್ವೆಗಳೇನು ಅಂದರೆ any any P P U C ಆದಮೇಲೆ ಎನಿ ಎನಿ ಡಿಗ್ರಿ ಮಾಡಿ P K P S C ಮತ್ತು ಯು ಪಿ ಎಸ್ ಸಿ ಅಂತ ಎಕ್ಸಾಮ್ ಬರೀಬೇಕಾಗುತ್ತೆ. ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಸ್ಟೇಟ್ ಸಿವಿಲ್ ಸರ್ವೀಸಸ್ಸು ಮತ್ತು ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಸಿವಿಲ್ ಸಿವಿಲ್ ಸರ್ವೀಸಸ್ ಎಕ್ಸಾಮ್ ಇರುತ್ತೆ. K P S U P S C exam U P S C exam second toughest exam ಆಗಿರುತ್ತೆ. ಅದರಲ್ಲಿ ಬರೋ ಸಬ್ಜೆಕ್ಟ್ಸ್ ಯಾವ್ಯಾವು ಅಂದರೆ general knowledge, logical reasoning, subject knowledge ಮತ್ತು ಸಬ್ಜೆಕ್ಟ್ ನಾಲೆಡ್ಜು ಎಕ್ಸೆಟ್ರಾ ಇರುತ್ತೆ. ಅದರಲ್ಲಿ ಎರಡು ಎಕ್ಸಾಮ್ಗಳು ಬರ್ತವೆ. ಪ್ರಿಲಿಮಿನರಿ ಎಕ್ಸಾಮಲ್ಲಿ ಎರಡು ಪೇಪರ್ ಇರುತ್ತೆ ಮತ್ತು ಮೈನ್ ಎಕ್ಸಾಮಲ್ಲಿ ನೈನ್ ಪೇಪರ್ಸ್ ಇರುತ್ತೆ. ಅದಾದಮೇಲೆ ಇಂಟರ್ವ್ಯೂ ಇರುತ್ತೆ. ನಾವು ಎಲ್ಲದರಲ್ಲೂ ಕ್ಲೀನಾಗಿ ಕ್ಲೀನಾಗಿ ಬರೆದು ಪಾಸ್ ಆಗಿದ್ದೀವಿ ಅಂದರೆ ಇಂಟರ್ವ್ಯೂಯಲ್ಲಿ ಪಾಸ್ ಆಗ್ತೀವಿ. ಮತ್ತು ಸೂಪರ್ವೈಸರಿಲಿ S S S S C C G H L ಅಂತ ಒಂದು ಒಂದಿರುತ್ತೆ ಮತ್ತು R B I railway board exam ಇರುತ್ತೆ. ಅದನ್ನು ಬರೆದ್ವಿ ಅಂದರೆ ನಾವು ಸೂಪರ್ವೈಸರಿಲಿ ಬೇಕಾಗಿರೋ ಜಾಬ್ನ ತಗೊಬೋದು.
ಮತ್ತು ನಾವು ನಾನ್ ಸೂಪರ್ವೈಸರಲ್ಲಿ ಕೆಲಸ ಮಾಡಬೇಕು ಅಂದರೆ P U C P U C ಆದಮೇಲೆ S S C C C G L ಅಂತ ಎಕ್ಸಾಮ್ ಬರುತ್ತೆ. ಅದಾದಮೇಲೆ ಆರ್ ಆರ್ ಬಿ ಅಂತ ಒಂದು ಎಕ್ಸಾಮ್ ಬರುತ್ತೆ. ಇದನ್ನು ನಾವು ಪಾಸ್ ಮಾಡಿದ್ರೆ ನಾವು ನಾನ್ ಸೂಪರ್ವೈಸರಿ ಸಪೋರ್ಟ್ ರೋಲ್ಸಲ್ಲಿ ಕೆಲಸ ಮಾಡ್ಬೋದು. ಮತ್ತು ಟೆಕ್ನಿಕ್ ಟೆಕ್ನಿಕಲ್ ಇದರಲ್ಲಿ ನಾವು ಕೆಲಸ ಮಾಡಬೇಕು ಅಂದರೆ S S C C S S C C G L ಅನ್ನೋ ಎಕ್ಸಾಮ್, ಸೆಕೆಂಡ್ರಿ ಎಕ್ಸಾಮ್ನ ನಾವು ಪಾಸ್ ಮಾಡಿಕೊಂಡು ಆರ್ ಆರ್ ಬಿ ಎಕ್ಸಾಮ್ನ ಪಾಸ್ ಮಾಡಿದ್ರೆ ನಾವು ಟೆಕ್ನಿಕಲ್ ಸಪೋರ್ಟ್ ರೋಲ್ಸಲ್ಲಿ ನಾವು ಕೆಲಸ ಮಾಡ್ಬೋದು.
ಮತ್ತು ಇದರಲ್ಲಿ ಜನರು ವೋಟ್ ಹಾಕ್ತಾರೆ. ಜನರು ವೋಟ್ ಹಾಕಿದಾಗ ಅವ್ರಿಗೆ ಬೇಕಾಗಿರೋ ಯಾ ಅವ್ರಿಗೆ ಯಾವ ಪಕ್ಷ ಇಷ್ಟ ಇರುತ್ತೋ ಆ ಪಕ್ಷಕ್ಕೆ ವೋಟ್ ಹಾಕಲ್ಲ ಅವರು. ಆ ಪಕ್ಷದವ್ರು ಕೊಡೋ ದುಡ್ಡು ದುಡ್ಡಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅದನ್ನ ನೋಡಿ ವೋಟ್ ಹಾಕ್ತಾರೆ ಅವರು. ಅವರು ನಿಯತ್ತು ನೋಡಿ ವೋಟ್ ಹಾಕಲ್ಲ. ಯಾವ ಪಕ್ಷದಲ್ಲಿ ನಿಯತ್ತೈತೆ ಅಂತ ನೋಡಿ ವೋಟ್ ಹಾಕಲ್ಲ ಅವರು. ಯಾವ ಪಕ್ಷದಲ್ಲಿ ಜಾಸ್ತಿ ದುಡ್ಡು ಕೊಡ್ತಾರೆ ಅಂತ ನೋಡಿ ವೋಟ್ ಹಾಕ್ತಾರೆ. ಆದರೆ ಆ ಥರ ಮಾಡ್ದಲೇ ಯಾವ ಪಕ್ಷದಿಂದ ಯಾವ ಪಕ್ಷದಲ್ಲಿ ಯಾವ ಯಾರು ಎಲ್ಲರಿಗೂ ಒಂದೇ ಥರ ಡೆವಲಪ್ಮೆಂಟ್ ಕೊಡ್ತಾರೆ, ಈ ಡೆವಲಪ್ಮೆಂಟ್ ಇರುತ್ತೆ ಅಂತ ನಾವು ನಾವು ನೋಡಿ ವೋಟ್ ಹಾಕಿದ್ರೆ ದೇಶ ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ ಡೆವಲಪ್ಮೆಂಟ್ ಆಗುತ್ತೆ ಮತ್ತು ಈ ಸ ಈ ಸೆಕ್ಟರಲ್ಲಿ ಈ ದೇಶ ಎಷ್ಟು ಡೆವಲಪ್ಮೆಂಟ್ ಆಗ್ತೈತೆ, ಈ ದೇ ಈ ದೇಶದಲ್ಲಿರೋ ರೂಲ್ಸ್ಗಳನ್ನೆಲ್ಲ ಫಾಲೋ ಮಾಡ್ತಿದ್ದಾರಾ ಇಲ್ವಾ ಅಂತ ತಿಳ್ಕೊಳಕ್ಕೆ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಗೌರ್ಮೆಂಟ್ ಸ್ಟಾಫ್ಗಳು ಹೆಲ್ಪ್ ಮಾಡ್ತಾರೆ. ಮತ್ತು ಈ ಈ ಸೆಕ್ಟರಲ್ಲಿ ಇಂಡಿಯನ್ ಸಿವಿಲ್ ಸರ್ವೀಸಸ್ಸು ಮತ್ತು ಸ್ಟೇಟ್ ಸಿವಿಲ್ ಸರ್ವೀಸಸ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರೆಲ್ಲ ನಮಗೆ ಎಲ್ಲ ಎಲ್ಲ ರೂಲ್ಸ್ನು ಇದನ್ನು ಮಾ ಎಲ್ಲ ರೂಲ್ಸ್ನು ಮಾಡ್ತಿದ್ದಾರೆ, ಕ್ಲೀನಾಗಿ ಇದನ್ನು ಮಾಡ್ತಿದ್ದಾರಾ ಅಂತ ತಿಳ್ಕೊಳಕ್ಕೆ ಹೆಲ್ಪ್ ಮಾಡ್ತಾರೆ.
ಮತ್ತು ನಮ್ಮ ನಮ್ಮ ದೇಶ ನಮ್ಮ ದೇಶದಲ್ಲಿ ಅಂಚೆ ಕಚೇರಿಗಳಿಗೆ ಒಂದು ಜ ದೊಡ್ಡ ಜಾಲನೇ ಇದೆ.
ಅದರಲ್ಲಿ ಒಂದು ಒಂದು ಒನ್ ಪಾಯಿಂಟ್ ಫೈವ್ ಐದು ಲಕ್ಷ ಅಂಚೆ ಕಚೇರಿಗಳಿದ್ದಾವೆ ಮತ್ತು ಐದು ಲಕ್ಷ ಉದ್ಯೋಗಿಗಳಿದ್ದಾರೆ.
ಉದ್ಯೋಗಿಗಳಿದ್ದಾರೆ.
ಮತ್ತು ಈ ಈ ನನಗೆ I P S officer ಆಗಬೇಕು ಅಂತ ಗೋಲ್ ಇತ್ತು. ಆದರೆ ಯಾವ ಥರ ಆಗಬೇಕು ಅಂತ ನಮಗೆ ಗೊತ್ತಿರಲಿಲ್ಲ. ಈ ಐ ಈ career guidance career guidance book ಹೆಲ್ಪಿಂದ ನಮಗೆ ಯಾವ ಥರ ನಾನು ಓದಬೇಕು ಅಂತ ಎಲ್ಲ ಗೊತ್ತಾಗಿದೆ. Thanks.
ಮತ್ತು ನನಗೂ ಸಹ I A S ಆಗಬೇಕು ಅಂತ ಗೋಲ್ ಇತ್ತು. ಆದರೆ ನನ್ಗೆ ಅದ್ರ ಬಗ್ಗೆ ಏನು ಓದಬೇಕು, ಮುಂದೆ ಏನು ತಗೋಬೇಕು ಅನ್ನೋದ್ರ ಬಗ್ಗೆ ನನ್ಗೆ ಮಾಹಿತಿನೇ ಗೊತ್ತಿರಲಿಲ್ಲ. ಸೊ ಈ ಕೆರಿಯರ್ ಗೈಡ್ಲೈನ್ಸ್ ಬುಕ್ ನಮಗೆ ನಮಗೆ ಕೊಟ್ಟಾಗಿಂದ ನಾವು ಅದ್ರಲ್ಲಿ ಓದಿ ತಿಳ್ಕೊತಾ ಇದ್ದೀವಿ. ಸೊ ಅದರಿಂದ ಹೆಲ್ಪ್ ಆಗಿದೆ. Thank you.